ಆತ್ಮೀಯ ಎಲ್ಲ ಶಿಕ್ಷಕ ಮಿತ್ರರಿಗೂ ಮತ್ತು ವಿದ್ಯಾರ್ಥಿಗಳಿಗೂ ನಮಸ್ಕಾರಗಳು. ಇವತ್ತು ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ಸರ್ಕಾರ ಈ ವರ್ಷ ತಂದಿರುವಂಥ ಹೊಸ ಮರು ಸಿಂಚನ ಒಂದು ಪುಸ್ತಕಗಳ ಅಭ್ಯಾಸ ಪುಸ್ತಕಗಳ ಬಗ್ಗೆ ನಾವು ಚಟುವಟಿಕೆಯನ್ನು ಮಾಡ್ತಾ ಇದ್ದೀವಿ. ಕನ್ನಡ ಅಭ್ಯಾಸ ಪುಸ್ತಕ ಈಗಾಗಲೇ ನೀವು ನೋಡಿದಾಗೆ ಇದು ಕನ್ನಡ ಅಭ್ಯಾಸ ಪುಸ್ತಕದ ಒಂದು ಮೊದಲನೇ ಚಟುವಟಿಕೆಯನ್ನು ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಮಾಡ್ತಾ ಇದ್ದೀವಿ. ಒಂದನೇದು ಕೂಗಿ ಕೆರೆ ಅಂತ ಹೇಳ್ಬಿಟ್ಟು ಚಟುವಟಿಕೆ ಇದೆ. ಆ ಚಟುವಟಿಕೆಯನ್ನು ನಾವು ಬುನಾದಿ ಹಂತದ ಒಂದು ಚಟುವಟಿಕೆ ಆಗಿರ್ತಕ್ಕಂಥ ಕೂಗಿ ಕರೆ ಅಂತ ಹೇಳ್ಬಿಟ್ಟು, ಹೌದಾ, ನಿಮ್ಮ ಅಭ್ಯಾಸ ಪುಸ್ತಕದಲ್ಲೇ ಇರ್ತಕ್ಕಂಥ ಒಂದು ನಿಮಗೆ ದೊರೆತಿರುವಂತಹ ಚಿಟ್ಟಿಯಲ್ಲಿ ಪ್ರಾಣಿ ಪಕ್ಷಿಗಳ ರೀತಿಯ ಕೂಗುತ್ತಾ ನೀವೇನ್ ಮಾಡಬೇಕು, ವೃತ್ತಾಕಾರವಾಗಿ ಸುತ್ತುತ್ತಾ ಹಾಗೆ ನೀವು ಆ ವೃತ್ತದಲ್ಲಿ ನಿಂತ್ಕೊಳ್ಬೇಕಾಗುತ್ತೆ. ಈಗ ನಾವು ಮೊದಲು ಚಟುವಟಿಕೆಯನ್ನು ಮಾಡೋಣ ವಿದ್ಯಾರ್ಥಿಗಳೇ. ಈಗ ನಾವು ಹೇಳಿದಿನಲ್ಲ, ಕೂಗಿ ಕರೆ ಎಂಬ ಚಟುವಟಿಕೆಯನ್ನು ಮಾಡ್ತಾ ಇದ್ದೀವಿ. Are you ready? ಏನಪ್ಪಾ ಅಂದ್ರೆ, ಈ ಚೀಟಿ ತಗೊಳ್ರಿ, ನೀವು ವೃತ್ತದಲ್ಲಿ ನಿಧಾನವಾಗಿ ಸುತ್ತುತ್ತಾ ಇರಬೇಕು. ಚೀಟಿಯಲ್ಲಿ ಬಂದಿರೋ ಹಾಗೆ ನೀವೇನ್ ಮಾಡ್ಬೇಕು, ಯಾವ ಒಂದು ಪ್ರಾಣಿಯ ಚೀಟಿ ಬರ್ತದ ನೀವು ಅದನ್ನ ಏನ್ ಮಾಡ್ಬೇಕು, ಹಾಗೆ ಶಬ್ದ ಮಾಡ್ಬೇಕು. ತಗೊಳ್ಳಿ, ತಿರುಗಿ ಬನ್ನಿ ಬನ್ನಿ ಮಕ್ಕಳೇ ವೃತ್ತದಲ್ಲಿ ಸಾಗೋಣ. ತಿರುಗ್ರಿ. ಈಗ ಯಾವ ನಾಯಿ ಯಾವ ರೀತಿ ನಿಮ್ಗೆ ಬಂದದ ಆ ರೀತಿ ಸೌಂಡ್ ಮಾಡ್ಬೇಕು ನೀವು. ಮಾಡಿ. ಬಂದದ? ಬಂದ, ತಗೋ ಚೀಟಿ ತಗೋ. ಮಾಡಿ. ಏನ್ ಬಂದದ ನಿನ್ಗೇನ್ ಬಂದದ? ಅದ್ರಾಗ ಸ್ಟಾರ್ಟ್ ಮಾಡಿ. ಮ್ಯಾವ್ ಮ್ಯಾವ್ ಮಾಡಿ. ಯಾವ ಮಾಡಿ. ನಾ ಹೇಳಿನಲ್ಲ ನಿಮ್ಗೆ, ಚಿಟ್ಟಿಯಲ್ಲಿ ಏನ್ ಬಂದದ ಸೌಂಡ್ ಮಾಡಿ ನಿಧಾನಾಗಿ. ಸ್ಟಾಪ್ ಮಾಡಿ, ಸ್ಟಾಪ್. ಬರೀ ನಾಯಿ ಬಂದವರಷ್ಟು ಬೊಗಳಿ ಫಸ್ಟ್. ನಾಯಿ ಯಾರ್ಯಾರಿಗೆ ಬಂದದ ಅವ್ರಿಗೆ? ನಾಯಿ ಯಾರ್ಯಾರಿಗೆ ಬಂದದ? ಬೌ ಬೌ ಅನ್ಕತ್ ಒಂದ್ ಕಡೆ ಸೇರಿ. ಸರಿ ಬರ್ರಿ. ಬೌ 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 ಒಂದ್ ಕಡೆ ಆಗಿ. ನಾಯಿ ಎಷ್ಟ್ ಜನ ಬಂದ್ರಿ? ಬೆಕ್ಕು ಯಾರಿಗ್ ಬಂದದ? ಮ್ಯಾ. ಮತ್ತೆ ಆಕಳ ಯಾರಿಗ್ ಬಂದದ? ಈ ಕಡೆ ಬರ್ರಿ, ಈ ಕಡೆ. ಹಾ ಹಾ ನೆಕ್ಸ್ಟ್ ಯಾವ್ದು? ಕೋಳಿ ಒಂದ್ ಕಡೆ ಆಗ್ರಿ. ಹಾ ಹಾ ಈಗ ನಿಮ್ಗೇನ್ ಬಂದದ? ಸ್ವಲ್ಪ ನಾಯಿ ತರ ಸೌಂಡ್ ಮಾಡಿ. ಮಕ್ಕಳೇ, ನಿಮ್ಗೆ ಯಾವ್ದು ಏನ್ ಬಂದದ? ಓಕೆ ಮಕ್ಕಳೇ, ನಿಮ್ಗೆ ಏನ್ ಬಂದದಪ್ಪ? ನಿಮ್ಗೇನ್ ಬಂದದ ಚಿಟ್ಟಿಯಲ್ಲಿ?
ನೋಡಿ ವಿದ್ಯಾರ್ಥಿಗಳೇ, ಈಗ ನೀವೆಲ್ಲ ತುಂಬಾ ಚೆನ್ನಾಗಿ ನಿಮಗೆ ಬಂದಿರುವಂತ ಒಂದು ಪ್ರಾಣಿ ಮತ್ತು ಪಕ್ಷಿಯ ಒಂದು ಸೌಂಡ್ ಅನ್ನು ಏನ್ ಮಾಡಿದಿರಿ. ತುಂಬಾ thanks. ಮೊದಲು ಚಪ್ಪಾಳೆ ಹೊಡ್ರಿ ಎಲ್ಲರಿಗೂ. Very good. ಈಗ ಮುಂದೆ ಏನ್ ಮಾಡ್ಬೇಕಂದ್ರೆ ಈ ಚಟುವಟಿಕೆಯಲ್ಲಿ ನೀವು ಮಾತ್ರ ಅಭ್ಯಾಸ ಪುಸ್ತಕ ಇದಾವಲ್ಲ, ಆ ಅಭ್ಯಾಸ ಪುಸ್ತಕದಲ್ಲಿ ಆ ಪ್ರಾಣಿಗಳಿಗೆ ನೀವೇನ್ ಮಾಡ್ಬೇಕು, ಇಲ್ಲಿ ಸ್ಕೆಚ್ ಕೊಡ್ತೀನಿ, ನೀವು ಚೆನ್ನಾಗಿ ಏನ್ ಮಾಡ್ಬೇಕು, ಬಣ್ಣವನ್ನು ಹಚ್ಬೇಕು. ಅರ್ಥ ಆಯ್ತಾ? ಮಾಡ್ತೀರಲ್ಲ? ಮಾಡಿ. ತಗೊಳ್ಳಿ, ಈ ಸ್ಕೆಚ್ ಪೆನ್ ತಗೊಳ್ಳಿ. ಸ್ಕೆಚ್ ಪೆನ್ ತಗೊಂಡು ಆ ಪ್ರಾಣಿಗಳಿಗೆ ನೀವೇನ್ ಮಾಡ್ಬೇಕು, ಬಣ್ಣವನ್ನು ಹಚ್ಚಿ. ಓಕೆ, ತಗೊಳ್ಳಿ, ಕೂತ್ಕೊಳ್ರಿ, ಗುಂಪಿನಲ್ಲಿ ಕೂತ್ಕೊಳ್ರಿ. ನೀಟಾಗಿ ಮಾಡ್ಬೇಕು. ಆ ಪ್ರಾಣಿಗಳಿಗೆ ಹಚ್ಬೇಕು. ಯಾವ ಬಣ್ಣ ಸೂಟೇಬಲ್ ಆಗ್ತದ ಅದನ್ನ ನೀವೇನ್ ಮಾಡ್ಬೇಕು, ಆ ಬಣ್ಣಗಳನ್ನ ಹಚ್ಬೇಕು. ನಿಧಾನವಾಗಿ ಹಚ್ಚಿ.
ನಿಮ್ಮ ಗುಂಪಿಗೆ ಯಾವ ಬಣ್ಣ ಬಂದದ?
ಎಲ್ಲ ಬುಕ್ನಲ್ಲಿ ಕೂಡ ನಿಮ್ 4 ಜನರ ಬುಕ್ನಲ್ಲಿ ಹಾಗೆ ಒಂದೊಂದೊಂದು ಎಲ್ಲರೂ ಸೇರಿ ಮಾಡಿ. ಗುಂಪು ಚಟುವಟಿಕೆ ಇದು. ಚೆನ್ನಾಗಿ ಆ ಪ್ರಾಣಿಗೆ ಸೂಟೇಬಲ್ ಆಗುವುದು ನಿಧಾನವಾಗಿ ಹಚ್ಚಿ. ಎಲ್ಲರೂ ಭಾಗವಹಿಸ್ಬೇಕು, ಯಾರನ್ನು ಸುಮ್ನೆ ಕುಂದ್ರಿಸ್ಬೇಡಿ, ಆಯ್ತಾ? ಈರಮ್ಮ ನೀನು ಹಚ್ಚು. ಎಲ್ಲ ಬುಕ್ನಲ್ಲಿ ಒಂದೊಂದು ಬುಕ್ನಲ್ಲಿ ಒಂದು ಕಂಪ್ಲೀಟ್ ಆದ್ಮೇಲೆ ಇನ್ನೊಬ್ಬರು ಬುಕ್ ಹಚ್ಕೊಳ್ಳಿ, ಓಕೆನಾ? ಆಕಳು ಗುಂಪು ಅವರು ತುಂಬಾ ಚೆನ್ನಾಗಿ ಹಚ್ಕೊಳಕತ್ತಿದ್ದಾರೆ ಬಣ್ಣ, ಹೌದಾ? ಇದು ನೀವೇನ್ ಮಾಡ್ಬೇಕಂದ್ರೆ ಆ ಪ್ರಾಣಿಗಳ ಶಬ್ದವನ್ನ ಏನ್ ಮಾಡ್ಬೇಕು, ಆಲಿಸೋದು ಒಂದು ಇಂಪಾರ್ಟೆಂಟ್ ಇಲ್ಲಿ, ಹೌದಾ? ಬಣ್ಣ ಹಚ್ಚೋದು ಅಷ್ಟೇ ಅಲ್ಲ, ಶಬ್ದವಾದ ಒಂದು ಧ್ವನಿಯನ್ನು ನೀವೇನ್ ಮಾಡ್ಬೇಕು, ಆಲಿಸೋದು ಬಹಳ ಮುಖ್ಯ. ಗೊತ್ತಾಯ್ತಾ? ಚೆನ್ನಾಗಿ ನೀಟಾಗಿ ಹಚ್ಚಿ. ನೆಕ್ಸ್ಟ್ ಇನ್ನೊಬ್ಬರ ಬುಕ್ ಅಲ್ಲಿ ಕೂಡ ಹಚ್ಬೇಕು ಹೀಗೆ. ಓಕೆ ಓಕೆ, ಎಲ್ಲ ವಿದ್ಯಾರ್ಥಿಗಳ ಬಣ್ಣ ಮಾಡೋದಾಯ್ತಾ? ಹಾ, ತೋರಿಸಿ. ಒಬ್ಬರು ಗುಂಪಿನಿಂದ ಒಂದು ಬುಕ್ ತೋರಿಸಿ ಸದ್ಯಕ್ಕ. ಓಕೆ, ಚೆನ್ನಾಗಿ ಮಾಡಿದ್ದೀರಾ. ಈ ಬಣ್ಣ ಮಾಡಿದ್ದೀರಲ್ಲ, ತುಂಬಾ ಖುಷಿ ತಂತ ನಿಮ್ಗೆ? ಬುಕ್ ಬಣ್ಣ ಹಚ್ಚೋದಕ್ಕೆ ಖುಷಿ ತಂತ? Very good. ಈಗ ಇದು ಏನಪ್ಪಾ ಅಂದ್ರೆ, ಈ ಚಟುವಟಿಕೆಯ ಉದ್ದೇಶ ಏನಪ್ಪಾ ಅಂದ್ರೆ, ನೀವು ನಿಮ್ಮ ಮನೆಯಲ್ಲಿ ಮತ್ತೆ ಹೊಲದಲ್ಲಿ ಅಥವಾ ಎಲ್ಲಿಗನ ಹೋಗಿರ್ತೀರಲ್ಲ, ಹೋದಲ್ಲೆಲ್ಲ ಬೇರೆ ಬೇರೆ ಪ್ರಾಣಿಗಳಿರ್ತಾವ, ಪಕ್ಷಿಗಳಿರ್ತಾವ, ಹೌದಾ? ಆ ಪಕ್ಷಿಗಳು ಪ್ರಾಣಿಗಳು ಬೇರೆ ಬೇರೆ ರೀತಿ ಏನ್ ಮಾಡ್ತಾವ, ಆ ಒಂದು ಧ್ವನಿಯನ್ನು ಮಾಡ್ತವೆ, ಹೌದಾ? ಮಾಡ್ತಾವ ಇಲ್ವಾ? ಎಲ್ಲ ಒಂದೇ ಪ್ರಾಣಿಗಳು ಒಂದೇ ರೀತಿ ಮಾಡ್ತಾವ? ಇಲ್ಲ. ಆ ಬೇರೆ ಬೇರೆ ಪ್ರಾಣಿಗಳದ್ದು ಹೇಗೆ ಧ್ವನಿ ಮಾಡ್ತದ ಅನ್ನೋದು ಕೂಡ ನೀವು ಬರ್ಕೊಂಡ್ ಬರ್ಬೇಕು ನಾಳೆ ಮನೆ ಕೆಲ್ಸ, ಹೌದಾ? ಹೋಮ್ವರ್ಕ್ ಕಾಪಲ್ಲಿ ಬೇರೆ ಬೇರೆ ಪ್ರಾಣಿಗಳು, ಇನ್ನು ನೀವು ಎಲ್ಲೆಲ್ಲಿ ಏನೇನು ಕೇಳಿರ್ತಾರಲ್ಲ, ಆ ಕೇಳಿದ ಪ್ರಾಣಿಗಳು ಹೇಗೆ ಧ್ವನಿ ಮಾಡ್ತವೆ ಅಂತ ಹೇಳ್ಬಿಟ್ಟು ನೀಟಾಗಿ ಮನೆ ಕೆಲಸ ಮಾಡ್ಕೊಂಡು ಬರ್ತೀರಲ್ವಾ?
ಬರ್ತೀವಿ ಸರ್.
ಇದರ ಉದ್ದೇಶ ಏನಪ್ಪಾ ಅಂದ್ರೆ, ನಾವು ಧ್ವನಿ ಸೌಂಡ್ಸ್ ಅನ್ನು ಏನ್ ಮಾಡ್ಬೇಕು, ಲಿಸ್ನಿಂಗ್ ಅಂದ್ರೆ ಆಲಿಸ್ಬೇಕು, ಅರ್ಥ ಆಯ್ತಾ? ಫಸ್ಟ್ ಆಲಿಕೆ ಮಾಡಿದ್ರೆ ನಮ್ಗೆ ಮುಂದೆ ಏನ್ ಮಾಡ್ತೀವಿ, ಅದು ಒಳ್ಳೆಯ ರೀತಿ ನೆನ್ಪಿಟ್ಕೊಂಡು ನಾವು ಮಾತಾಡೋಕೆ ಮತ್ತ ಅದನ್ನ ಯಾವ ರೀತಿ ಎಕ್ಸ್ಪ್ರೆಷನ್ ಮಾಡ್ಬೇಕು ಅಂತ ಹೇಳಿ ಕೂಡ ಗೊತ್ತಾಗ್ತದೆ. ಓಕೆ, ಈಗ ಚಟುವಟಿಕೆ ಒಂದು ಮುಗೀತು. ಓಕೆನಾ? ಮುಗೀತು, ಅರ್ಥ ಆಯ್ತಾ?
ಅರ್ಥ ಆಯ್ತು ಸರ್.
ಈಗ ನಾವು ಮುಂದಿನ ಎರಡನೇ ಚಟುವಟಿಕೆ ಮತ್ತೆ ಮಾಡೋಣ. ಸ್ವಲ್ಪ ಅದ್ರ ಬಗ್ಗೆ ಈಗ ನಿಮ್ಗೆ ತೋರಿಸ್ತೀನಿ.
ನೋಡಕತ್ತೀರಲ್ಲ?
ಎರಡನೇದು ಚಟುವಟಿಕೆ 2 ನೋಡೋಣವಾ? ನೋಡಿ, ಎರಡನೇ ಚಟುವಟಿಕೆಯಲ್ಲಿ ಏನಿದೆ ಅಂದ್ರೆ, ನಿಮಗೆ ಗೊತ್ತಿರುವಂತ ಒಂದು ಪ್ರಾಣಿ ಪಕ್ಷಿಯ ಬಗ್ಗೆ ಒಂದೊಂದು ವಿಶೇಷತೆಯನ್ನು ಉಪಯೋಗವನ್ನು ಹೇಳಬೇಕು. ಇಲ್ಲಿ ಕೆಳಕಂಡ ಚಿತ್ರಗಳಲ್ಲಿ ಕೂಡ ಕೆಲವೊಂದು ಏನು ಉಪಯೋಗ ಆದ ಎಂಬುದನ್ನು ಇಲ್ಲಿ ನಾವು ಜೋಡಿಸ್ಬೇಕು, ಹೌದಾ? ಈಗ ಇಲ್ಲಿ ಏನ್ ಕೊಟ್ಟಿದ್ದಾರೆ? ಆಕಳು ಕೊಟ್ಟಿದ್ದಾರೆ, ಹೌದಾ? ಮತ್ತೆ ಏನ್ ಕೊಟ್ಟಿದ್ದಾರೆ? ಕೋಳಿ ಕೊಟ್ಟಿದ್ದಾರೆ. ಮತ್ತೆ ಇದು ಏನ್ ಹಿಡ್ಕೊಂಡಿದ್ದಾರೆ? ಬೆಕ್ಕು ಹಿಡ್ಕೊಂಡಿದ್ದಾರೆ. ಓಕೆ, ಇದನ್ನ ಆಕಳ ಎದಕ್ಕೆ ಉಪಯೋಗ ಆಗುತ್ತೆ? ಮತ್ತೆ ಕೋಳಿ ಏನು ನಮ್ಗೆ ಉಪಯೋಗ ಮಾಡುತ್ತೆ? ಮತ್ತೆ ಬೆಕ್ಕು ಏನ್ ನಮ್ಗೆ ಕೆಲಸ ಮಾಡಿಕೊಡ್ತದೆ? ಇನ್ನು ಏನೇನು ಉಪಯೋಗ ಬರುವಂತ ವಸ್ತುಗಳಿದೆ ಅದನ್ನ ನೀವೇನ್ ಮಾಡ್ಬೇಕು, ಜೋಡಿಸ್ಬೇಕು. ಈಗ ನಾನು ಒಂದು ನಿಮ್ಗೆ ಜೋಡಿಸ್ತೀನಿ, ತೋರಿಸ್ತೀನಿ, ಉಳಿದನ್ನ ನೀವೇ ಮಾಡ್ಬೇಕು. ಓಕೆ, ಈಗ ಫಸ್ಟ್ ಇಲ್ಲಿ ನೋಡಿ, ಏನದ ಆಕಳಿದೆ, ಹೌದಾ? ಈ ಆಕಳು ಏನ್ ಮಾಡ್ತದ, ನಮ್ಗೆ ಉಪಯೋಗ ಮಾಡ್ತದ? ಈಗ ಆಕಳು ಏನ್ ಕೊಡ್ತದ ಅಂದ್ರೆ ಹಾಲನ್ನು ಕೊಡ್ತದ. ಏನ್ ಕೊಡ್ತದ? ಹಾಲನ್ನು ಕೊಡ್ತದ, ಹೌದಾ? ಈ ರೀತಿ ಹಾಲನ್ನು ಕೊಡ್ತದೆ. ಇದಕ್ಕೆ ನಾವೇನ್ ಮಾಡ್ಬೇಕಂದ್ರೆ ಇದ್ರಲಿಂದ ಇದಕ್ಕೆ ನಾವು ಗುರ್ತಿಸ್ಬೇಕು ಹಿಂಗೆ.
ಹೌದಾ? ನೆಕ್ಸ್ಟ್ ಈಗ ಮುಳಿದಿದ್ವಿ ನೀವೇ ನಿಮ್ ಬುಕ್ನಲ್ಲಿ ನಾನು ಕೇಳ್ಕೊಂತ ಹೋಗ್ತೀನಿ, ನೀವೇನ್ ಮಾಡ್ಬೇಕು ಹೇಳ್ಬೇಕು. ಓಕೆ, ಬರ್ತೀನಿ. ಗೊತ್ತಲ್ವಾ ನಿನ್ಗೆ?
ಗೊತ್ತು ಸರ್.
ಬುಕ್ಕನ್ನ ಕೊಟ್ಟರಾ?
ಕೊಟ್ಟಾರ ಸರ್.
ಆಕಳಿಂದ ನಮ್ಗೆ ಏನೇನು ಉಪಯೋಗಪ್ಪ?
ಆಕಳು ನಮ್ಗೆ ಹಾಲು ಕೊಡುತ್ತೆ ಸರ್.
ಮತ್ತೆ
ಪ್ರತಿಯೊಬ್ಬರ ಮನೆಯಲ್ಲಿ ಆಕಳು ವಾಸ ಮಾಡುತ್ತೆ ಸರ್. ಜನರಿಗೆ ಆಕಳು ಅಂದರೆ ತುಂಬಾ ಇಷ್ಟ. ಆಕಳನಿಂದ ಹಾಲು ಸಿಗುತ್ತವೆ ಸರ್.
ಹಾಲು.
ಹಾಲರಿಂದ ನಾವು ಮಜ್ಜಿಗೆ ಮಾಡಬಹುದು, ಬೆಣ್ಣೆ ತಯಾರಿಸಬಹುದು sir.
Very good, very good. ಕುಂತ್ ಅದೀಗ ಆಕಳಲ್ಲಿ ಏನ್ ಕೊಟ್ಟಾರ?
ಹಾಲು ಸರ್.
ಹಾಲು ಕೊಟ್ಟಾರ.
ಹಾಂ ಮಾಡಿ ಸರ್.
ಮಾಡಿದ್ರೆ? ಗುರ್ತು ಮಾಡಿದ್ರೆ?
ಮಾಡಿ ಸರ್.
ವೆರಿ ಗುಡ್. ಕೂತ್ಕೊಪುಟ. ಅಲ್ಲಿ ಕೋಳಿ ಕೊಟ್ಟಾರವಾ?
ಕೊಟ್ಟಾರ ಸರ್.
ಕೋಳಿ ಅಲ್ಲಿ ಅದು ಯಾವ್ದಕ್ ಸಿಂಕ್ ಆಗ್ತದ ನಿಮ್ಗೆ?
ಮೊಟ್ಟೆ ಸರ್.
ಮೊಟ್ಟೆ ಕೊಡ್ತದ, ಹೌದಾ? ಮತ್ತೆ ಏನ್ ಕೊಡ್ತದ?
ಮಾಂಸ.
ಮಾಂಸ ಕೊಡ್ತದ. Very good. ಮತ್ತೆ ಮತ್ತೆ ಏನ್ ಮಾಡ್ತದೆ?
ಸರ್, ನಾವು ಮಲಗ್ತೀವಲ್ಲ ಸರ್, ರಾತ್ರಿ ಆದ್ಮೇಲೆ ಅದು ಉದಯ ಎದ್ದು ಎಬ್ಬಿಸ್ತದ ಸರ್.
ವೆರಿ ಗುಡ್, ಹೌದಾ? ಆಗಿನ ಕಾಲದಕ್ಕೆ ಜನರಿಗೆ ಏನಿದ್ದಿಲ್ಲ, ಅಲಾರಾಮ್ ಇದ್ದಿಲ್ಲ, ಹೌದಾ? ಕೋಳಿನೇ ಏನಿತ್ತು, ಒಂದ್ ರೀತಿ ಅಲಾರಾಮ್ ಇದ್ದಂಗಿತ್ತು, ಹೌದಾ? ಈಗ ಅಲಾರಾಮ್ ಕೊಟ್ಟಿದ್ದೆ. ಕೋಳಿಯಿಂದ ನಿಮ್ಮ ಬುಕ್ನಾಗ ಕೊಟ್ಟಿದ್ದೆ ಮೊಟ್ಟೆ ಕೊಡ್ತದ, ಮಾಂಸ ಕೊಡ್ತದ, ಮತ್ತೆ ಅಲಾರಾಮ್ ಏನ್ ಮಾಡ್ತದ ಇದ್ದಂಗೆ ನಮ್ಗೆ ಅದು ಎಬ್ಬಿಸ್ತದೆ, ಮುಂಜಾನೆ ಕೂಗ್ತದ, ಹೌದಾ? ನೋಡ್ರಿ, ವೆರಿ ಗುಡ್. ಕುಂತ್. ಕೋಳಿಯಿಂದ ಮೊಟ್ಟೆ ಇಡ್ತದ, ಮತ್ತೆ ಅಲಾರಾಮ್ಗೊಂದ್ ಹಾಕಿ ಕೋಳಿಲಿಂದ ಹಿಂಗ ತಿರ್ಗಿಸ್ಕೊಂಬಂದ್. ಅಲಾರಾಮ್. ಓಕೆ. ಈಗ ಏನಪ್ಪ, ಬೆಕ್ಕು ಉಳ್ದದ, ಹೌದಾ? ಬೆಕ್ಕು ಏನ್ ಮಾಡ್ತದೆ?
ಬೆಕ್ಕು ಮನೇಲಿರ್ತದೆ ಸರ್.
ಮನೇಲಿ ಇರ್ತದ. ಮನೆ ಕಾಯ್ತದ ಇಲ್ವಾ?
ಕಾಯ್ತದೆ ಸರ್.
ಕಾಯ್ತದ. ಮತ್ತೇನ್ ಮಾಡ್ತದೆ?
ಇಲಿಗಳು ಬಂದ್ರೆ ಮ್ಯಾವ್ ಮ್ಯಾವ್ ಅಂತ ಅದು ಓಡೋತದ ಸರ್.
ಓಡತ್ತದ ಅಷ್ಟೇ, ಓಡಿಸ್ತದ. ಮತ್ತೇನ್ ಮಾಡ್ತದೆ? ಹಿಡ್ಕೊಂತದ, ಇಡೋದಿಲ್ವಾ?
ಹಿಡ್ಕಂತ ಸರ್, ಹಿಡಿದು ತಿಂತದ ಸರ್.
ಹಿಡಿದು ತಿಂತದ. ಇದರಿಂದ ನಿಮ್ ಮನೆ ರಕ್ಷಣೆ ಆಗ್ತದ ಇಲ್ವಾ?
ಆಗ್ತದೆ.
ಅಂದ್ರೆ ಇಲಿ ಒಂದು ಬೆಕ್ಕು ಏನ್ ಮಾಡ್ತದ, ಇಲಿಗಳನ್ನ ಕಾಟ ತಪ್ಪಿಸ್ತದ, ಹೌದಾ? ಮತ್ತೆ ಮನೆಯನ್ನು ಕಾಯ್ತದೆ, ಹೌದಾ? ನಮಗೆ ಏನ್ ಮಾಡ್ತದ, ನಮ್ಮೊಂದಿಗೆ ಅಟ್ಯಾಚ್ಮೆಂಟ್ ಆಗಿ ಏನ್ ಚೆನ್ನಾಗಿರ್ತದೆ. ನಿಮ್ ಮನ್ಯಾಗ ಬೆಕ್ಕ ಇದಾವ?
ಸರ್.
ಬೆಕ್ಕಂದ್ರೆ ಇಷ್ಟ ನಿನ್ಗೆ?
ಇಷ್ಟೇ ಸರ್.
ವೆರಿ ಗುಡ್. ಕುಂದ್ರಪ್ಪ, ಗೊತ್ತದ? ನಿಮ್ಮ ಮನೆಯಲ್ಲಿ ಇನ್ನು ಬೇರೆ ಬೇರೆ ಪ್ರಾಣಿಗಳಿದಾವ ಇಲ್ಲ? ಬೇರೆ ಬೇರೆ ಯಾವ ಇದಾವ? ಎಮ್ಮೆ ಐತೆ, ಮತ್ತೆ ಆಕಳ, ಮತ್ತೆ ನಾಯಿ, ಬೆಕ್ಕು, ಇನ್ನ ಮೇಕೆ, ಟಗರು ಗಿಗರು, ಕುದುರೆ, ಹೌದಾ? ನೋಡಿರಲ್ಲ? ಅದರಿಂದ ನಮ್ಗೆ ಪ್ರಾಣಿಗಳಿಂದ ಬಹಳಷ್ಟು ಉಪಯೋಗ ಇದಾವಿಲ್ವಾ? ಇದಾವ?
ನೋಡೋಣ. ಚಟುವಟಿಕೆ 3 ಬಂದ್ಬಿಟ್ಟು ಏನಿದೆ ಅಂದ್ರೆ, ಒಂದು ಹಾಡು ಕೊಟ್ಟಿದ್ದಾರೆ, ಹೌದಾ? ಈ ಹಾಡನ್ನು ಏನ್ ಮಾಡ್ಬೇಕು ಅಂದ್ರೆ, ನಾವೆಲ್ಲರೂ ಸೇರಿ ರಾಗಬದ್ಧವಾಗಿ ಡ್ಯಾನ್ಸ್ ಮಾಡ್ತಾ ಅಭಿನಯ ಮಾಡ್ತಾ ಏನ್ ಮಾಡೋಣ, ಹಾಡ್ತಾ ಹೋಗೋಣ, ಹೌದಾ? ಆ ಹಾಡಿದ ಮೇಲೆ, ಆ ಪದ್ಯದ ಹಾಡಿದ ಮೇಲೆ ಇಲ್ಲಿ ಮೊದಲು ಕೊಟ್ಟಂತ ಒಂದು ಅಕ್ಷರ ಏನೋ, ಮೊದಲು ಕೊಟ್ಟಂತ ಒಂದು ಅಂದ್ರೆ ಪ್ರತಿ ಸಾಲಿನಲ್ಲಿರ್ತಕ್ಕಂತ ಮೊದಲ ಅಕ್ಷರವನ್ನು ಏನ್ ಮಾಡ್ಬೇಕು, ಚೌಕದಲ್ಲಿ ಬರಿಬೇಕು. ಏನ್ ಮಾಡ್ಬೇಕು? ಚೌಕದಲ್ಲಿ ಬರಿಬೇಕು. ಇದ್ರ ಉದ್ದೇಶ ಏನು? ಆ ಮೊದಲ ಅಕ್ಷರ ಏನಿದೆ ಎಲ್ರೂ ಗುರುತಿಸುವ ಹಾಗೆ ಬರ್ಬೇಕು, ಹೌದಾ? ನಾವು ಫಸ್ಟಿಗೇನು ಅಕ್ಷರಗಳು, ಪದಗಳನ್ನು ಓದೋದು, ಹೌದಾ, ಅಕ್ಷರಗಳನ್ನು ಗುರುತಿಸೋದು ಕಲಿಬೇಕಾಗಿದೆ ಬುನಾದಿಯ ಫಸ್ಟ್, ಹೌದಾ? ಯಾರ್ಯಾರಿಗೆ ನಿಮ್ ಕೆಲವೊಬ್ರಿಗೆ ಬರ್ತದೆ, ನಿಮ್ಗೆ ಓದಕ್ ಬರ್ತದೆ, ಇನ್ನು ಕೆಲವೊಬ್ರಿಗೆ ಯಾರಿಗೆ ಅದು ಬರೋದಿಲ್ಲ, ಅವ್ರಿಗೆ ನಾವು ಇದ್ರ ಮೂಲಕ ಕಲಿಸ್ಕೊಡೋಣ. ಈ ಪದ್ಯವನ್ನು ಎಲ್ಲರೂ ಸೇರಿ ಆಡೋಣ. ಆಡಿದ ಮೇಲೆ ಇಲ್ಲಿ ನಾವು ಒಂದೊಂದು ಒಂದೊಂದು ಏನ್ ಮಾಡೋಣ, ಬರಿತಾ ಅವುಗಳನ್ನು ಉಚ್ಚಾರ ಮಾಡ್ತಾ ಆ ಅಕ್ಷರ ಏನು ಹೇಳ್ತದೆ ಅಂತ ಹೇಳ್ಬಿಟ್ಟು ನಾವು ನೋಡೋಣ. ಓಕೆ, ಈಗ ಅಭಿನಯಿಸೋಣ. ಎಲ್ಲರೂ ಸರ್ಕಲ್ ಆಗ್ಬಿಡ್ತೀರಾ? ಸರ್ಕಲ್ ಆಗಿ ಅಲ್ವಾ? Are you ready? ಅಮ್ಮ ಮಾಡಿದ ದೇವರ ಮೂರ್ತಿ, ಅಮ್ಮ ಮಾಡಿದ ದೇವರ ಮೂರ್ತಿ, ಆಟಕ್ಕೆ ಪಡೆದನು ಹರ್ಷದಲ್ಲಿ, ಆಟಕ್ಕೆ ಪಡೆದನು ಹರ್ಷದಲ್ಲಿ, ಇಲಿಯ ಮೇಲೆ ಕುಳಿತವನಾರೋ, ಈಶನ ಸುತನು ಗಣಪನ, ಈಶನ ಸುತನು ಗಣಪಣ್ಣ, ಉದಯ ಕಾಲದ ಸ್ನಾನವ ಮಾಡಿ, ಉದಯ ಕಾಲದ ಸ್ನಾನವ ಮಾಡಿ, ಊಟ ತಯಾರಿ ನಡೆದಿರಲು, ಊಟ ತಯಾರಿ ನಡೆದಿರಲು, ಋಣ ತೀರಿಸಿ ಬಾರವ್ವ, ಕಳೆಯಲು ಎಲೆಯನ್ನು ಎನ್ನಿರಿಸಿ ಬಡಿ. ಅಮ್ಮ ಮಾಡಿದ ದೇವರ ಮೂರ್ತಿ, ಆಟಕ್ಕೆ ಪಡೆದನು ಹರ್ಷದಲ್ಲಿ, ಏಕಾಗ್ರ ಚಿತ್ತದಿ ಧ್ಯಾನವ ಮಾಡಿ, ಏಕಾಗ್ರ ಚಿತ್ತದ ಧ್ಯಾನವ ಮಾಡಿ, ಐದು ಬಗೆಯ ಭಕ್ಷ್ಯ, ಐದು ಬಗೆಯ ಭಕ್ಷ್ಯ ಬಡಿಸಿ ಒಲವಿನಿಂದಲೇ ನೈವೇದ್ಯ ಮಾಡಿ ಔತಣದೂಟವ ಇರಿಸಿದರು. ಔತಣ ಊಟವ ಇರಿಸಿದರು. ಅಂದ ಚಂದದ ಊಟ ಮಾಡಿ, ಅಂದ ಚಂದದ ಊಟ ಮಾಡಿ ಅಂ ಅ ಅಹಾಹ ಎಂದವು ಹರ್ಷದಲ್ಲಿ. ಓಕೆ, thank you. ಎಲ್ಲರೂ ಚಪ್ಪಾಳೆ. ಚೆನ್ನಾಗಿ ತಾಡು. ಈಗ ಏನ್ ಮಾಡ್ಬೇಕಂದ್ರೆ, ಕೆಳಗ್ ಕೊಟ್ರಲ್ಲ ಬಾಕ್ಸ್ ಅಲ್ಲಿ ಮೊದಲನೇ ಸಾಲಿನಿಂದ ಹಿಡ್ಕೊಂಡು ಪದ್ಯ ಮುಗಿಯ ತನಕ ಇರ್ತಕ್ಕಂಥ ಎಲ್ಲಾ ಸಾಲುಗಳಲ್ಲಿ ಇರ್ತಕ್ಕಂಥ ಮೊದಲ ಅಕ್ಷರವನ್ನು ನೀಟಾಗಿ ಆ ಒಂದು ಡಬ್ಬಿ ಬಾಕ್ಸ್ಗಳಲ್ಲಿ ಬರೀರಿ, ಕುಂತ್ ಬರೀರಿ. ಎಲ್ಲರೂ ಏನ್ ಮಾಡ್ಬೇಕು? ಉಚ್ಚಾರಣೆ ಮಾಡ್ತಾ ಬರಿಬೇಕು. ಉಚ್ಚಾರಣೆ ಮಾಡ್ಯಾರ ಏನದು ಫಸ್ಟ್ ಅಕ್ಷರದು? ಆ ಈ ಬರೆಯೋದ ಅಕ್ಷರ ಏನು? ಆ, ಹೌದಾ? ನೆಕ್ಸ್ಟ್ ಆ ಎರಡನೇದು ಬರೀ, ಎರಡನೇದು ಅಕ್ಷರ ಉ ಓ ಔ. ಯಾ ಇಲ್ಲಿ ಉ ಓ ಔ ಬಂದಿಲ್ಲಲ್ಲ. ಆ ಇ ಈ ಉ ಊ ರು ರು ಎ ಎ I O ಐತಾ ಆಫೀಸ್? ಏನೈತಲ್ಲಿ? ಆ ಆ ಇ ಈ ಉ ಊ ರು ಎ ಎ I O O ಔ ಅಂ ಅಹ. ಎಲ್ಲ ಏನಪ್ಪಾ ಅಂದ್ರೆ ಈ ರೀತಿ ಮೊದಲ ಚರಣದಲ್ಲಿ ಅ ಇ ಬರ್ತಕ್ಕಂಥದ್ದು ತುಂಬಾ ಒಂದು ಏನು ವಿಶೇಷವಾಗಿ ಹಾಡಿದೆ ಅಲ್ವಾ? ಇದೇನೇ ಇಲ್ವಾ? ನೋಡಿ, ಅ ಆ ಇ ಬಂದಿದೆ. ಮೊದಲ ಒಂದು ಪದ್ಯದ ಮೊದಲ ಒಂದು ಪ್ರಾಸವಾಗಿ ಅಕ್ಷರವನ್ನು ಅ ಆ ಇ ಗಳನ್ನು ಬಳಸಿದ್ದಾನೆ. ತುಂಬಾ ಚೆನ್ನಾಗಿದೆ. ನಿಮ್ಗೆಲ್ಲ ಇವೆಲ್ಲ ಬರ್ತವೆ? ಬರ್ತಾವ? ಹೌದಾ? ನಾವು ಕನ್ನಡ ವರ್ಣಮಾಲೆಯಲ್ಲಿ ಫಸ್ಟ್ಗೆ ಇವುಗಳನ್ನು ಸ್ವರಗಳು ಅಂತ ಹೇಳ್ಬಿಟ್ಟು ಅಂತೀವಿ, ಹೌದಾ? ಮತ್ತೆ ಅಮ್ಗೆ ಅನುಸ್ವರ, ಅಹಾಗೆ ವಿಸರ್ಗ ಅಂತ ಹೇಳ್ಬಿಟ್ಟು ಕರಿತೀವಿ, ಹೌದಾ? ಇವು ಬಹಳ ಇಂಪಾರ್ಟೆಂಟ್. ಇದರಿಂದ ನಾವು ಕಾಕಾ ಕೀಕಿ ಬರಿಬೇಕಾದಾಗ ಕೂಡ ಕಾಕಾ ಕೀಕಿ ವ್ಯಂಜನಗಳಲ್ಲಿ ಈ ಸ್ವರಗಳು ಸೇರಿದಾಗ ಅವೆಲ್ಲ ಕಾಕಾ ಕೀಕಿಗಳಾಗ್ತವೆ. ಮತ್ತು ಒತ್ತುಗಳನ್ನು ಬಳಸ್ಕೊಂಡು ನಾವು ಕಾಕಾ ಕೀಕಿ ಈಸಿಯಾಗಿ ಏನ್ ಮಾಡ್ಬೋದು? ಕಲಿಬಹುದು, ಹೌದಾ? ಈ ಚಟುವಟಿಕೆಯ ಉದ್ದೇಶ ಇದು, ಅರ್ಥ ಆಯ್ತಾ? ಕನ್ನಡದ ಮೂಲಾಕ್ಷರಗಳನ್ನು ಪರಿಚಯ ಮಾಡ್ಬೇಕಾಗಿದೆ ನಿಮ್ಗೆ. ಓಕೆ, ಮುಂದಿನ ಚಟುವಟಿಕೆ ನಾವು ಮಾಡೋಣ. ನಾವು ಚಟುವಟಿಕೆ 4 ನೋಡೋಣ. ಈಗ ಹೀಗೆ ಮುನ್ನನಿಗೆ ಕ್ಯಾರೆಟ್ ತಿನ್ಬೇಕಾಗಿದೆ. ಏನ್ ತಿನ್ಬೇಕಾಗಿದೆ?
ನಮ್ ಬಿಸಿಯೂಟದಲ್ಲಿ ಹಾಕ್ತಿವಲ್ಲ, ನಿಮ್ ಮನೆಯಾಗೂ ಬಳಸ್ತಿರಲ್ಲ ಕ್ಯಾರೆಟ್, ಆ ಕ್ಯಾರೆಟ್ ತಿನ್ಬೇಕಂತ ಅನ್ಸದ ಅವನ್ಗೆ. ಆ ಕ್ಯಾರೆಟ್ ತಿನ್ನಲು ಅವನು ಏನ್ ಮಾಡ್ತಾ ಇದ್ದಾನಂದ್ರೆ, ಈ ಒಂದು ಪದ ಬಂಧದಲ್ಲಿ ಇಲ್ಲಿ ಕ್ಯಾರೆಟ್ ಇದೆ ನೋಡು, ಹೌದಾ? ಇಲ್ಲಿಂದ ಸ್ಟಾರ್ಟ್, ಇಲ್ಲಿ ಮುನ್ನ ಇದ್ದಾನೆ, ಎಲ್ಲಿದ್ದಾನೆ? ಇಲ್ಲಿ ಮೇಲ್ಗಡೆ ಇದ್ದಾನೆ, ಹೌದಾ? ಈ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ, ಆಳಿಂದ ಲಾವರೆಗೆ ಅಕ್ಷರಗಳನ್ನು ಕ್ರಮವಾಗಿ ಬಣ್ಣ ತುಂಬಿ ದಾರಿ ತೋರಿಸಿ ಅವನ್ಗೆ ಏನ್ ಮಾಡ್ಬೇಕು, ಕ್ಯಾರೆಟ್ ಅಂತ ತಿನ್ಲಿಕ್ಕೆ ಅವಕಾಶ ಮಾಡ್ಬೇಕು, ಹೌದಾ? ಇಲ್ಲಿ ಆಲಿಂದ ಸ್ಟಾರ್ಟ್ ಮಾಡಕ್ ಫಸ್ಟ್ ಆ ಎಲ್ಲಿದೆ, ಇಲ್ಲಿ ಇದೆ. ಹಿಂಗೆ ಏನ್ ಮಾಡ್ಬೇಕು, ದಾರಿ ಮಾಡ್ಕೊಂಡ್ ಬಣ್ಣ ಹಚ್ಕೊಂಡ್ ಬಂದು ಈ ಲಾ ಮಠ ಇದು ಬಂದ್ರೆ ಇಲ್ಲಿ ಆ ಲಾ ಮುಗಿದ ಮೇಲೆ ಇಲ್ಲಿ ಕ್ಯಾರೆಟ್ ಇದೆ, ಕೆಳಗಡೆ ಮುನ್ನಾಗ ಏನ್ ಸಿಗ್ತದ ಅವಾಗ? ಕ್ಯಾರೆಟ್ ಸಿಗ್ತದ, ಹೌದಾ? ನಿಮ್ಗೀಗ ಈ ಒಂದು ವರ್ಣಮಾಲೆಯಲ್ಲಿರ್ತಕ್ಕಂತ ಎಲ್ಲಾ ಅಕ್ಷರಗಳನ್ನು ಕ್ರಮವಾಗಿ ನೀವೇನ್ ಮಾಡ್ಬೇಕು, ಫೈಂಡ್ ಔಟ್ ಮಾಡ್ಬೇಕು, ಗುರ್ತಿಸ್ಬೇಕು. ಗುರ್ತಿಸ್ಕೊಂಡು ಅದನ್ನ ಬಣ್ಣ ಹಚ್ಕೊಂಡು ದಾರಿ ಮಾಡ್ಕೊಂಡು ಬರ್ರಿ. ಬರ್ತಿರಲ್ಲ? ವೆರಿ ಶಾಣೆ ಮಕ್ಕಳು ನೀವೆಲ್ಲ, ಗುಡ್ ಸ್ಟೂಡೆಂಟ್ಸ್, ಮಾಡ್ಕೊಂಡ್ ಬರ್ರಿ. ಓಕೆ, ಏನ್ ಮಾಡ್ಬೇಕು ನೀವು, ಬಣ್ಣವನ್ನು ಕರೆಕ್ಟ್ ಆಗಿ ಹಚ್ಕೊಂಡ್ ಬರ್ಬೇಕು, ಹೌದಾ? ಲಾವರೆಗೆ ಬರ್ಬೇಕು. ಡಾರ್ಕ್ ಆಗಿ ಹಚ್ಚಿ, ಪೂರ್ತಿ ಡಾರ್ಕ್ ಆಗಿ ಏನ್ ಮಾಡ್ಬೇಕು, ಅದು ಬಣ್ಣವನ್ನು ಮಾಡ್ಬೇಕು. Okay, very good. ಅದನ್ನ ನೀವು ಗುರ್ತಿಸಿರಲ್ಲ ಎರಡನೇ ತಂಡ. ಎಲ್ಲರೂ ಕೂಡ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ನಿಮ್ ಫ್ರೆಂಡ್ಸ್ ಎಲ್ಲರಿಗೂ ಕೂಡ ಆ ಪ್ರತಿಯೊಂದು ಅಕ್ಷರ ಗುರುತಿಸುವ ಹಾಗೆ ಬರ್ಬೇಕು, ಹೌದಾ? ನೀವೆಲ್ಲ ಉಳಿದ ಬಂದವ್ರಿಗೂ ಬರ್ಲಾರ್ದವ್ರು ಏನ್ ಮಾಡ್ಬೇಕು, ನೀವು ತಿಳಿಸ್ಬೇಕು, ಇದು ಈ ಅಕ್ಷರ, ಇದನ್ನ ಹೀಗೆ ನಾವು ಉಚ್ಚಾರಣೆ ಮಾಡ್ಬೇಕು ಅಂತೇಳಿ ನೀವು ತಿಳಿಸ್ಬೇಕು. ಅದರ ಉದ್ದೇಶ ಗೊತ್ತಾಯ್ತಾ? ಇವತ್ತಿನ ಕೂಗಿ ಕರೆಯಲ್ಲಿ ಬರ್ತಕ್ಕಂತ ಇನ್ನ ಒಂದ್ ಕೊನೆಯ ಚಟುವಟಿಕೆ 5 ಏನಪ್ಪಾ ಅಂದ್ರೆ, ಏನೈತೆ ಅಂದ್ರೆ, ವರ್ಣಮಾಲೆಯ ಅಕ್ಷರಗಳನ್ನು ಬಳಸಿಕೊಂಡು ಪದ ರಚಿಸಿ ಕೆಳಗಿನ ಚಿತ್ರಗಳ ಹೆಸರುಗಳನ್ನು ಬರೆಯಿರಿ. ನೀವು ವರ್ಣಮಾಲೆ ಅಕ್ಷರಗಳು ಈಗ ನಾವು ನೋಡಿದ್ವಲ್ಲ ಚಟುವಟಿಕೆ 4ನಲ್ಲಿ, ಹೌದಾ? ಮುನ್ನ ಏನ್ ಮಾಡಿದ, ಕ್ಯಾರೆಟ್ ಅನ್ನು ತಿನ್ಲಿಕ್ಕೆ ಆದಿ ಮಾಡ್ಕೊಂಡು ಹೋದ್ರಿ, ಹೌದಾ? ನೀವು ಎಲ್ಲ 1ನೇ ಕ್ಲಾಸ್ಲಿಂದ ಕೂಡ ನೀವು ವರ್ಣಮಾಲೆ ಅಕ್ಷರಗಳನ್ನ ಕಲ್ತಾ ಬಂದಿರಿ, ಹೌದಾ? ಈಗ ಇದೆಲ್ಲ ನಿಮ್ಗೆ ಗೊತ್ತು, ಸಣ್ಣ 1ನೇ ಕ್ಲಾಸ್ನಲ್ಲೇ ಬರ್ತಾವ, ಹೌದಾ? ಈ ವರ್ಣಮಾಲೆ ಅಕ್ಷರಗಳನ್ನು ಬಳಸ್ಕೊಂಡು ಅಲ್ಲಿ ಅದೇನು ಚಿತ್ರ ಅದ, ಆ ಚಿತ್ರದ ಒಂದು ಪದವನ್ನು ಬರಿಬೇಕು, ಹೌದಾ? ಹೇಳ್ತೀರಲ್ಲ? ಈಗ ನೀವೇ ಮಾಡೋಣ. ಇದು ಏನಿದು?
ಸರ, ಹೌದಾ? ನೀವೆಲ್ಲ ಹಾಕೊಂತೀರಲ್ಲ ಹೆಣ್ಮಕ್ಳು, ಬಹಳಷ್ಟು ಇಷ್ಟ ಅಲ್ಲ ನಿಮ್ಗೆ? ಕೆಳಗಡೆ ಏನ್ ಬರಿಬೇಕು? ಸರ ಅಂತ ನಿಮ್ಮ ಪುಸ್ತಕದಲ್ಲಿ ಬರೀರಿ. ಬರ್ತದ ಬರೆಯಕ? ಗುಂಪಿನಲ್ಲಿ ಎಲ್ಲರಿಗೆ ತೋರಿಸಿ ಬರೀರಿ, ಗುಂಪಿನಲ್ಲಿ ಚಟುವಟಿಕೆ ಮಾಡಿ. ಸರ, ಸಾ ಬರೆದು ರಾ ಬರಿಬೇಕು. ಇದು ಯಾವುದೇ ಒತ್ತಕ್ಷರ ಕೂಡ ಬರೋದಿಲ್ಲ ಇಲ್ಲಿ, ಹೌದಾ? ನೆಕ್ಸ್ಟ್ ಇದು ಎರಡನೇದೇನಿದು? ಗರಗಸ, ಹೌದಾ? ವೆರಿ ಗುಡ್. ಗರಗಸ. ಗ ಬರೀ, ರಾ ಬರೀರಿ, ಬ ಗ ಬರೀರಿ, ಮತ್ತೆ ಸಾ ಬರೀರಿ. ಗರಗಸ ಬಸವ ಬರೆದ್ರೆ. ನೆಕ್ಸ್ಟ್ ಜನ, ಚಮಚ. ವೆರಿ ಗುಡ್, ನೀವೇ ಬರೆಯಕತ್ತೀರಲ್ಲ. ನಾಗರ, ವೆರಿ ಗುಡ್. ಶರ, ಶರ ಅಥವಾ ಬಾಣ ಅಂತ ಕೂಡ ನಾವು ಅಂತೀವಿ, ಹೌದಾ? ನಿಧಾನವಾಗಿ ಬರೀರಿ, ಎಲ್ಲರಿಗೂ ತೋರಿಸ್ಕೊಂತ, ಎಲ್ಲರಿಗೂ ಅದು ಉಚ್ಚಾರಣೆ ಮಾಡಕ್ ಬರ್ಬೇಕು. ಬರೆಯೋದು ಅಲ್ಲ, ಬರೆಯಕ್ಕೂ ಬರ್ಬೇಕು, ಬರ್ಬೇಕು. ನಿಂದ್ರು ನಿಂದ್ರು, ಇಲ್ಲಿ ತಪ್ಪು ಬರ್ದಿಯ ನೋಡಪುಟ್ಟ. ಇದು ಏನಿದು? ಮೈಸೂರು ಆನೆಗಳೆಲ್ಲ, ಆನೆಗಳು ಎಲ್ಲಿ ಬರ್ತಾವ? ದಸರಾದಿಲ್ಲ? ದಸರಾ. ಓಕೆ. ರಾವಣ, ಚಮಚ. ಅಲ್ಲಿ ನೋಡಿ, ಯಮ, ರಾವಣ ಅಲ್ಲತ. ಅದೇನದು? ನಗರ. ಬಾಣ, ಶರ. ಯೂಟ್ಯೂಬ್ ಅಲ್ಲಿ ನೋಡ್ಬೇಡ. ಏ
ನರಗಲ್ಲ, ನಗರ.
ಗುರುಗಳೇ, ಗುರುಗಳೇ.
ನಗರ.
ಓಕೆ, ಇವತ್ತು ಎಷ್ಟು ಚಟುವಟಿಕೆ ನೋಡಿದ್ವಿ? 5 ಚಟುವಟಿಕೆ ನೋಡಿದ್ವಾ? ಫಸ್ಟ್ ಚಟುವಟಿಕೆಯಲ್ಲಿ ನಾವ್ ಏನ್ ನೋಡಿದ್ವಿ? ವೆರಿ ಗುಡ್. ಪ್ರಾಣಿಗಳು ಕೂಗು ಹೆಂಗ್ ಮಾಡ್ತವೆ ಅನ್ನೋದನ್ನ ನೋಡಿದ್ವಿ, ಅವಕ್ಕ ಬಣ್ಣ ಹಚ್ಚಿದ್ವಿ, ಹೌದಾ? ನೀವು ನೋಡ್ತೀರಿ, ಬಹಳಷ್ಟು ಪ್ರಾಣಿಗಳ ಕೂಗನ್ನು ಕೇಳ್ತೀರಿ. ನೆಕ್ಸ್ಟ್ ಚಟುವಟಿಕೆ 2ರಲ್ಲಿ ಪ್ರಾಣಿಗಳ ಉಪಯೋಗಗಳು, ಹೌದಾ? ಯಾವ್ಯಾವ ಪ್ರಾಣಿ ಏನ್ ಉಪಯೋಗ ಅದ ಅಂತ ಅದನ್ನ ನೋಡಿದ್ವಿ. ನೆಕ್ಸ್ಟ್ ಮೂರನೇ ಚಟುವಟಿಕೆಯಲ್ಲಿ ನಾವ್ ಏನ್ ಮಾಡಿದ್ವಿ? ಒಂದು ಹಾಡನ್ನ ಆಡಿದ್ವಿ, ಹೌದಾ? ಚೆನ್ನಾಗಿ ಹಾಡು ಆಡಿದ್ವಿ. ಆಡಿದ ಮೇಲೆ ಅಲ್ಲಿ ಏನ ಗುರುತಿಸಿದ್ವಿ? ಸ್ವರಗಳ, ಹೌದಾ? ಆ ಮತ್ತು ಆ, ಈ ಮತ್ತು ಈ, ಹೌದಾ? ಎಲ್ಲ ಸ್ವರಗಳನ್ನು ಗುರುತಿಸಿದ್ವಿ. ಅದನ್ನು ಬರೆಯಕ್ ಬರ್ತದೆ ನಿಮ್ಗೆ ಎಲ್ಲರಿಗೂ, ಹೌದಾ? ನೆಕ್ಸ್ಟ್ ನಾಲ್ಕನೇದು ಒಂದು ಇದ್ರಲ್ಲಿ ಮುನ್ನ ಯಾವ್ದಕ್ ಹೆಂಗೋ ಎಲ್ಲಿಗೆ ಹೋಗ್ತಾನ ಅವನು? ಅಲ್ಲಿ ಎಲ್ಲ ಏನೋ ವರ್ಣಮಾಲ ಅಕ್ಷರಗಳನ್ನು ಗುರುತಿಸಿದ್ರು, ಹೌದಾ? ಬರ್ತಾವಲ್ಲ ನಿಮ್ಗೆ? ಲಾಸ್ಟ್ ಐದನೇದು ಇದ್ರಲ್ಲಿ ಏನಾದ ಚಟುವಟಿಕೆಯಲ್ಲಿ ಚಿತ್ರಗಳನ್ನು ನೋಡಿ ಪದಗಳನ್ನು ಬರೆದ್ರಿ. ಅವು ಸರಳ ಪದ, ಹೌದಾ? ಆ ಒಂದು ಸರಳ ಪದಗಳನ್ನು ಕೂಡ ಬರೆದ್ರಿ, ಹೌದಾ? ನಾನು ಈಗಾಗಲೇ ಮೊದಲಿಗೆ ಸ್ವಲ್ಪ ಹೋಮ್ವರ್ಕ್ ಹೇಳಿದ್ನಲ್ಲ, ಅದನ್ನ ಸ್ವಲ್ಪ ಕಡಿಮೆ ಮಾಡಿದ್ರೆ ಪರವಾಗಿಲ್ಲ. ಈಗ ಏನ್ ಮಾಡ್ಬೇಕು, ಲಾಸ್ಟ್ಗೆ ಅಲ್ಟಿಮೇಟ್ ಆಗಿ ಸರಳ ಪದಗಳು ಒಂದು 20 ಸರಳ ಪದಗಳನ್ನು ಬರ್ಕೊಂಬರ್ರಿ. ಮತ್ತೆ ವರ್ಣಮಾಲೆ ಅಕ್ಷರಗಳನ್ನು ಒಂದು ಟೈಮ್ ಬರ್ಕೊಂಡು ಅದನ್ನ ಎಲ್ಲರಿಗೂ ಗುರುತಿಸಕ್ ಬರ್ಬೇಕು. ನಿಮ್ಗ್ ಬರ್ತದ ಈಗಾಗ್ಲೇ, ನೀವೆಲ್ಲ ಶಾಣೆರಿದ್ದೀರಿ. ಆದ್ರೂ ಯಾರು ನಮ್ ಕ್ಲಾಸ್ನಲ್ಲಿ ಕೂಡ ಯಾರಿಗೂ ಮಿಸ್ ಆಗ್ಬಾರ್ದು, ಹೌದಾ? ಎಲ್ಲರಿಗೂ ಬರ್ಬೇಕು. ಒಂದ್ ಸರ್ತಿ ವರ್ಣಮಾಲೆ, ಅದು ಕೂಗು, ಪ್ರಾಣಿ ಪಕ್ಷಿಗಳ ಕೂಗು ಜೊತೆಗೆ ಇದು ಒಂದು 20 ಪದಗಳನ್ನು ಬರ್ಕೊಂಡು ಬರ್ರಿ. ಮತ್ತೆ ನಾವು ಮುಂದೆ ಕ್ಲಾಸ್ನಲ್ಲಿ ಮತ್ತೆ ನಾಳೆ ಭೇಟಿಯಾಗೋಣ, ಓಕೆನಾ? ಓಕೆ, thank you ಎಲ್ಲರಿಗೂ. ವಂದನೆಗಳು. ನಿಮ್ಗೆಲ್ಲ ಶುಭವಾಗ್ಲಿ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.